ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಹಿಂದೆ ಎಲ್ಲರೂ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ತುಮಕೂರು ಜಿಲ್ಲೆಯ ಗುಬ್ಬಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಇಂದು ಬೆಳ್ಳಂಬೆಳಿಗ್ಗೆ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಹಾಗೂ ನೂತನವಾಗಿ ಈ ಶಾಲೆಗೆ ಮುಖ್ಯ ಶಿಕ್ಷಕಿಯಾಗಿ ಬಂದ ನಾಗೂರ್ ಬಿ ಮೇಡಮ್ ಅವರನ್ನು ಸ್ವಾಗತಿಸಿದ ಕ್ಷಣವನ್ನು ಇಲ್ಲಿ ನಾವು ನಿಮಗೆ ತೋರಿಸ್ತಿದ್ದೇವೆ. ಇಂದು ಶಾಲೆಯಲ್ಲಿ ನಡೆದ ಅದ್ಭುತ ಕನ್ನಡ ರಾಜ್ಯೋತ್ಸವದಲ್ಲಿ ಹಿಂದಿನ ಮುಖ್ಯ ಶಿಕ್ಷಕಿ Arpana madam, Savita madam, Shashikala madam, Suma madam ಇರುವುದನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ. ಬಲು ಅದ್ಧೂರಿಯಾಗಿ ಇಂದು ಕನ್ನಡ ರಾಜ್ಯೋತ್ಸವವನ್ನು ಗುಬ್ಬಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಎಲ್ಲ ಶಿಕ್ಷಕಿಯರು ಹಾಗೂ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಇಲ್ಲಿ ಒಳಗೊಂಡು ಇಲ್ಲಿ ಅದ್ಧೂರಿಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿರುವುದನ್ನು ನಾವು ನಿಮಗೆ ನಿಮ್ಮ C N twenty three news ಚಾನೆಲ್ನಲ್ಲಿ ತೋರಿಸ್ತಿದ್ದೇವೆ. ಹೌದು ಕಣ್ರಿ, ಇಂದು ಬೆಳ್ಳಂಬೆಳಿಗ್ಗೆ ಮಕ್ಕಳು, ಶಿಕ್ಷಕರು ಹಾಗೂ ಪೋಷಕರು ಎಲ್ಲರೂ ಒಂದುಗೂಡಿ ಇಲ್ಲಿ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದ್ದನ್ನು ನಾವು ನಿಮಗೆ ನಿಮ್ಮ C N twenty three news ಚಾನೆಲ್ನಲ್ಲಿ ತೋರಿಸ ಬಯಸ್ತಿದ್ದೇವೆ. ಇದು ಗುಬ್ಬಿ ಸರ್ಕಾರಿ ಶಾಲೆಯಲ್ಲಿ ಅದ್ದೂರಿ ಕಾರ್ಯಕ್ರಮ ಕಣ್ರಿ.
ಹನ್ನೊಂದನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕನ್ನಡದಲ್ಲೇ ಹೇಳೋಣ. ಆ ಎಲ್ಲರೂ ರೆಡಿ?
ಜನ್ಮದಿನ
ಹೆಂಗ್ ಹೇಳ್ಬೇಕು? ಗೌತಮ್ಗೆ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳ್ತೀರಾ? Ready, one two three start. ಗೌತಮ್ಗೆ
ಅದು
ಎಲ್ಲ ನಿನ್ನ ಹುಟ್ಟುಹಬ್ಬವನ್ನ ಇಡೀ ಕರ್ನಾಟಕ ರಾಜ್ಯನೇ ಆಚರಿಸುತ್ತೆ.
ಆಚರಿಸ್ತಾ ಇದೆ. ಹೌದು ಮೇಡಮ್,
ಗ್ರೇಟ್ನೆಸ್.
ಆ ಒಂದು ಚೈತನ್ಯ ಚಪ್ಪಾಳೆ ಹಾಕೋಣ. Ready ready start. ಅಲ್ಲಿ ಚಾಕ್ಲೇಟ್ ಕೊಡುವಂತೆ. ಆ ಲೈನಲ್ಲಿ ಹೋಗಿ ಅಲ್ಲಿಂದ ಫಸ್ಟ್ ಆಗಿ ಮುಟ್ಟುವ ಹಾಗೆ ನಮ್ಮ ಕನ್ನಡದ ಬಗ್ಗೆ, ನಮ್ಮ ಕರ್ನಾಟಕದ ಬಗ್ಗೆ ನುಡಿಗಳನ್ನಾಡಿದಂತಹ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀಮತಿ ನಾಗೂರ್ ಮೇಡಮ್ ಅವರಿಗೆ ನಮ್ಮ ಶಾಲೆಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೆ ಈ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ತುಂಬಾ ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಂತಹ ನಮ್ಮ ಶಾಲೆಯ ಎಲ್ಲಾ ಶಿಕ್ಷಕ ವೃಂದದವರಿಗೂ, ಎಸ್ ಡಿ ಎಂ ಸಿ ಅಧ್ಯಕ್ಷಕರು ಅಧ್ಯಕ್ಷರಿಗೂ ಹಾಗೂ ಮುದ್ದಿನ ಎಲ್ಲಾ ಮಕ್ಕಳಿಗೂ, ಪೋಷಕ ವರ್ಗದವರಿಗೂ, ಎಲ್ಲರಿಗೂ ಈ ಕಾರ್ಯಕ್ರಮದ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ಈಗ ತಿಂಡಿ ರೆಡಿ ಇದೆ, ಲೈನಲ್ಲಿ ಹೋಗಿ ತಿಂಡಿ ತಗೊಳ್ಳಿ.
ಚೆನ್ನಾಗಿ ಹೇಳಿದ್ದಾರೆ. ನೀವೆಲ್ಲ ಪುಣ್ಯವಂತರು ಮಕ್ಕಳೇ. ಕನ್ನಡ ಮಾಧ್ಯಮದಲ್ಲಿ ಓದ್ತಿದ್ದೀರಾ, ಕನ್ನಡ ಶಾಲೆಯಲ್ಲಿ ಎಲ್ಲ ಕಲಿಕೆನ ಕಲಿತಿದ್ದೀರಾ, ಕರ್ನಾಟಕದಲ್ಲಿ ಹುಟ್ಟಿದ್ದೀರಾ. ಭಾರತ ದೇಶದಲ್ಲಿ ಹುಟ್ಟಕ್ಕೆ ಪುಣ್ಯ ಮಾಡಿರ್ಬೇಕಂತೆ, ಅದರಲ್ಲೂ ಕರ್ನಾಟಕದಲ್ಲಿ ಹುಟ್ಟಕ್ಕೆ ತಪಸ್ಸೇ ಮಾಡಿರ್ಬೇಕಂತೆ. ಅಂದ್ರೆ ನಾವಷ್ಟು ಒಂದು ಪುಣ್ಯನ ಭಾಗ್ಯವನ್ನ ಪಡ್ಕೊಂಬಂದು ನಾವು ಕರ್ನಾಟಕದಲ್ಲಿ ಹುಟ್ಟಿದ್ದೀರಾ ಅಲ್ವಾ? ಹಾಗಾಗಿ ಹೆಚ್ಚು ನಾವು ಕನ್ನಡವನ್ನ ನಾವು ಸುಮ್ಮನೆ ಹೇಳೋದಲ್ಲ ಬಾಯಿ ಮಾತಿಗೆ, ಆದ್ರೆ ನಾವು ಬಳಕೆ ಮಾಡಿದ್ರೆ ಮಾತ್ರ. ಎಲ್ಲೇ ಇಶ್ ಇಂಗ್ಲೀಷ್ ಕಲೀರಿ, ಯಾವುದೇ ಹಿಂದಿ ಭಾಷೆ ಕಲೀರಿ, ನೂರಾರು ಭಾಷೆ ಕಲಿತ್ರು ಕೂಡ ನಾವು ಕನ್ನಡಕ್ಕೆ ಮೊದಲನೇ ಆದ್ಯತೆ ಕೊಡಬೇಕು, ಗೊತ್ತಾಯ್ತಾ? ನೀವು ಎಲ್ಲ ಕಲಿತಿದ್ದೀರಲ್ವ ಬೇರೆ ಬೇರೆ ಭಾಷೆಗಳು, ಆದ್ರೂ ಆಡುವ ಮಾತು ಮನೆಯಲ್ಲಿ ಏನಾಗಿರುತ್ತೆ, ಕನ್ನಡ ಆಗಿರುತ್ತೆ. ಅವ್ರವ್ರ ಮನೇಲಿ ಯಾವ ಭಾಷೆ ಆಡ್ತೀರಾ ಆಡ್ರಿ, ಆದ್ರೆ ನಾವು ಕನ್ನಡ ನಾಡಿನಲ್ಲಿ ಹುಟ್ಟಿರೋದ್ರಿಂದ ಹೆಚ್ಚು ಬೇರೆಯವ್ರ ಭಾಷೆ ಬರುತ್ತೆ ಅಂದ್ಬಿಟ್ಟು ಮಾತಾಡೋದಲ್ಲ, ಕನ್ನಡವನ್ನೇ ಮಾತಾಡಿ ಉಳಿಸ್ಬೇಕು, ಗೊತ್ತಾಯ್ತಾ? ಆದ್ರೆ ಹಿರಿಮೆ ಸಾರ್ಬೇಕು ನಾವು.
ಹಾಗೆ ನಮ್ಮ ನಾಗೂರ್ಬಿ ಮೇಡಮ್ ಅವರು ಮುಖ್ಯ ಶಿಕ್ಷಕರು, ಅವರು ಇಲ್ಲ ಮೇಡಮ್, ಏನಿಲ್ಲ ಮೇಡಮ್, ದಯಮಾಡಿ ಪ್ರೀತಿ ಮಕ್ಕಳು ಯಾ ಹೇಳ್ಕೊಡಂಗೆ ಇಲ್ಲ ಮೇಡಮ್, ಎಲ್ಲ ಬರುತ್ತೆ ನಿಮಗೆ.
ಹಾಂ ಮೇಡಮ್, ಇಲ್ಲ ನಾನು ಇವತ್ತು ಮಾತಾಡ
ನಮ್ಮ ಪ್ರೀತಿ ಮಕ್ಳಿಗೆ ನಿಮ್ಮ ಹಿತನುಡಿಗಳು, ಸಲಹೆಗಳು, ಮಾರ್ಗದರ್ಶನ ಮಾಡಿ ಮೇಡಮ್.
ಹಾಂ, ಈಗ ಈ ಶಾಲೆಗೆ ಬಂದು ನಂದು ಮೊದಲನೇ ದಿನವಾಗಿ ಇದೊಂದು ಬಹಳ ದೊಡ್ಡ ಮಹತ್ತರ ಕೆಲಸ ಅಂತಲೇ ಹೇಳಬೇಕು. ಯಾಕೆಂದರೆ ಈ ಏರಿಯಾಗೆ ನಾವು ಭಾಳ ಹೊಸಬ್ರು. ಇದು ಎಪ್ಪತ್ತೊಂದು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಈ ಶಾಲೆಯಲ್ಲಿ ಆಚ ಆಚರಿಸೋಕ್ಕೆ ನಾನು ಕೂಡ ಅದೃಷ್ಟ ಮಾಡಿದ್ದೀನಿ ಅಂತಲೇ ಅನ್ಕೋಬೇಕು. ಇಂಥ ಒಳ್ಳೆ ಎಸ್ ಡಿ ಎಮ್ ಸಿ ಅವರು, ಒಳ್ಳೆ ಎಜುಕೇಟೆಡ್ ಪರ್ಸನ್, ಜೊತೆಗೆ ಇಷ್ಟೊಂದು ಪೋಷಕರು ಬಂದು ತಮ್ಮ ಮಕ್ಕಳನ್ನು ಬೆಳಗ್ಗೆಯಿಂದನೇ ನಾಲ್ಕು ಗಂಟೆಗೆ ಎದ್ದಿದ್ದೀನಿ ಅಂದವರು ತುಂಬ ಜನ ಇದ್ದೀರಾ, ಎರಡು ಗಂಟೆಗೆ ಎದ್ದಿದ್ದೀನಿ ಅಂದವರು ತುಂಬ ಜನ ಇದ್ದೀರಾ. ಯಾಕೆಂದರೆ ಇದು ಒಂದು ವಿಶೇಷವಾದ ಹಬ್ಬ. ಯಾಕೆಂದರೆ ನಾವೆಲ್ಲ ಅನೇಕ ಹಬ್ಬಗಳನ್ನು ನಮ್ಮ ನಮ್ಮ ಮನೆಗಳಲ್ಲಿ ಆಚರಿಸ್ತೀವಿ. ಕೆಲವರು ರ ಸಂಕ್ರಾಂತಿ, ಶಿವರಾತ್ರಿ, ಹೀಗೆ ಅನೇಕ ಮುಸ್ಲಿಮ್ಸು ರಂಜಾನು, ಕ್ರಿಸ್ಮಸ್ಸು ಇಂತಹ ಹಬ್ಬಗಳನ್ನು ಅನೇಕ ಜನರು ಆಚರಿಸ್ತಾ ಇದ್ದೀವಿ. ಆದರೆ ನಾವೆಲ್ಲರೂ ಕೂಡಿ ಒಂದೇ ಒಂದೇ ಏಕರೂಪವಾಗಿ ಒಂದೇ ಮನಸ್ಸಿನಿಂದ ಸಂತೋಷವಾಗಿ ಆಚರಿಸುವಂಥ ಕೆಲವೊಂದು ಸಂದರ್ಭಗಳಿವೆ. ಅವುಗಳನ್ನು ನಾಡ ಹಬ್ಬಗಳು, ರಾಷ್ಟ್ರೀಯ ಹಬ್ಬಗಳು ಅಂತ ಹೇಳ್ತೀವಿ. ಈ ಒಂದು ನಾಡ ಹಬ್ಬವನ್ನು ನಾವು ಬಹಳ ಆಚರಿಸೋಕ್ಕೆ ಬಹಳ ಸಂತೋಷ ಪಡ್ತೀವಿ. ಯಾಕೆಂದರೆ ಎಷ್ಟೇ ಭಾಷೆಗಳನ್ನು ಎಷ್ಟೇ ನಾವು ಆಡಿದ್ರೂ ಕೂಡ ಕನ್ನಡದ ಹಿರಿಮೆ ಗರಿಮೆಯನ್ನು ಹಿರಿಮೆ ಗರಿಮೆ ಎಷ್ಟಿದೆ, ಅದರ ಸಾಹಿತ್ಯ ಇದ್ರ ಬಗ್ಗೆ ಹೇಳೋದಕ್ಕೆ ಎಷ್ಟು ಸಮುದ್ರದಲ್ಲಿ ನಾವು ಒಂದಷ್ಟು ನೀರು ಬಗೆದ್ರೆ ನಾವು ಹೇಳುವ ಮಾತುಗಳು ಸಮುದ್ರದಲ್ಲಿ ಬಗೆದ ನೀರಿನಷ್ಟೇ ಆಗುತ್ತೆ. ಅದರ ಆಳವನ್ನು ಅರಿಯಲು ಬಹಳ ಪ್ರಯತ್ನ ಪಡಬೇಕು. ಯಾಕೆಂದರೆ ಇದು ಬಹಳ ಹಳೆಯದಾದ ಭಾಷೆ, ಇದಕ್ಕೆ ತನ್ನದೇ ಆದ ಪ್ರಸಿಸ್ ಪ್ರತಿಷ್ಠಿತೆ ಇದೆ. ಅದರ ಜೊತೆಗೆ ನಾವೇನು ಮಾಡ್ತೀವಿ, ಅಯ್ಯೋ ಕನ್ನಡ ಮೀಡಿಯಮ್ಮಾ ಅಂತ ಒಂದು ಕನ್ನಡ ಮೀಡಿಯಮ್ಮಾ ಅಂತ ಹೇಳ್ತೀವಲ್ಲ, ಅದರಲ್ಲಿ ನಮಗೆ ಒಂಥರ ಕನ್ನಡ ಮೀಡಿಯಮಲ್ಲಿ ಓದಿದವರು ಏನನ್ನೋ ಸಾಧನೆ ಮಾಡೋಕ್ಕಾಗಲ್ಲ ಅಂತ ಅನ್ಕೊಂಬಿಟ್ಟಿದ್ದೀವಿ. ಯಾಕೆಂದರೆ ಎಲ್ಲ ಒಳ್ಳೊಳ್ಳೆ ಹುದ್ದೆಗಳಲ್ಲಿರುವವರು ಎಲ್ಲರೂ ಕೂಡ ಈ ಕನ್ನಡ ಮಾಡೆ ಕನ್ನಡ ಮೀಡಿಯಮ್ ಮತ್ತು ಗೌರ್ಮೆಂಟ್ ಶಾಲೆಗಳಲ್ಲಿ ಓದಿದಂತಹ ವಿದ್ಯಾರ್ಥಿಗಳೇ ಆಗಿರ್ತಾರೆ. ನೀವು ಯಾವುದೇ ಒಂದು ಇಂಗ್ಲೀಷ್ ಮೀಡಿಯಮ್ ಆಗಿರ್ಬೋದು ಅಥವಾ ದೊಡ್ಡ ದೊಡ್ಡ ಶಾಲೆಗಳಲ್ಲಿ ಓದಿದಂಥ ಮಕ್ಕಳು ಅವರು ಯಾವುದೋ ಒಂದು ಒಂದು I T B T ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾರೆ ಹೊರತು ಈ ಥರದ ಒಂದು ಮಹತ್ವದ ಕೆಲಸವಾಗಿ ಮಾಡೋಕೆ ಅವರಿಗೆ ಅವಕಾಶಗಳೇ ಇರಲ್ಲ. ಅದರಲ್ಲಿ ಕನ್ನಡ ಮೀಡಿಯಮ್ ಓದೋದ್ರಿಂದ ನಿಮ್ಗೇನು ಸಹ ಇದು ಕನ್ನಡ ವ್ಯಾ ಕನ್ನಡಕ್ಕೆ ನೀವು ಕೆಲಸಕ್ಕೆ ಅಂತ ಹೋದರೆ ಇದಕ್ಕಾಗೆ ಮೀಸಲಾತಿಗಳು ಸಿಗ್ತವೆ ನಿಮಗೆ. ನಾವು ಮೊನ್ನೆಯೂ ಕೂಡ ಅಲ್ಲಿ ಆ ಶಾಲೆಗಳಲ್ಲೂ ಹೇಳಿದ್ದೀವಿ, ಕನ್ನಡಕ್ಕೆ ತನ್ನದೇ ಆದ ಪ್ರತಿಷ್ಠೆ ಇದೆ, ಹಿರಿಮೆ ಗರಿಮೆ ಇದೆ. ಆ ಒಂದು ಹಿರಿಮೆ ಗರಿಯನ್ನು ನಾವೆಲ್ಲ ಉಳಿಸಿ ಬೆಳೆಸಿಕೊಂಡು ಹೋಗೋಣ ಅಂತ ಹೇಳ್ತಾ ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟ ಈ ಒಂದು ಸಭೆಗೆ ವಂದಿಸುತ್ತಾ ನನ್ನೆರಡು ಮಾತನ್ನು ಮುಗಿಸುತ್ತಿದ್ದೇನೆ. ಜೈ ಕರ್ನಾಟಕ ಮಾತೆ.
ಬಗ್ಗೆ ನಮ್ಮ ಕನ್ನಡ ಹಬ್ಬ ಇವತ್ತು. ಹಾಗೆ ಇವತ್ತು ನಮ್ಮ ಇವ ಎಲ್ಲ ಮುಖ್ಯ ಶಿಕ್ಷಕರ ಹುದ್ದೆ ಖಾಲಿ ಇತ್ತು, ಅದಕ್ಕೆ ನಾಗೂರ್ಬಿ ಮೇಡಮ್ನವರು ಮುಖ್ಯ ಶಿಕ್ಷಕರಾಗಿ ನಮ್ಮ ಶಾಲೆಗೆ ಬಂದಿದ್ದಾರೆ. ಅವ್ರಿಗೆ ನೀವು ಎಲ್ಲರೂ ಚಪ್ಪಾಳೆ ತಟ್ಟುವ ಮೂಲಕ ಸ್ವಾಗತವನ್ನ ಫಸ್ಟ್ ಕೋರಿ.
ಹಾಗೆ ನಮ್ಮ ಇವ ಒಂದು ಕನ್ನಡ ರಾಜ್ಯೋತ್ಸವದ ಒಂದು ಧ್ವಜವನ್ನ ಮತ್ತೆ ರಾಷ್ಟ್ರ ಧ್ವಜವನ್ನ ನೆರವೇರಿಸಿಕೊಟ್ಟಂತಹ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ರಮ್ಯಾ ಬದ್ರಿನಾಥ್ ಮೇಡಮ್ ಅವ್ರಿಗೂ ನಾವು ಧನ್ಯವಾದವನ್ನು ಅರ್ಪಿಸೋಣ. ನೀವೆಲ್ಲರೂ ಕೂಡ ಚೆನ್ನಾಗಿ ತಯಾರಾಗಿ ಬಂದಿದ್ದೀರಾ, ಈ ಕಾರ್ಯಕ್ರಮಕ್ಕೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀರಾ. ಅಲ್ಲೂ ಹೋಗ್ಬಿಟ್ಟು ನೃತ್ಯ ಕಾರ್ಯಕ್ರಮ ಕೊಡಬೇಕು ಅಲ್ವಾ? ಎಲ್ಲ ರೆಡಿ ಆಗಿದ್ದೀರಾ? ಹಾಂ, ಇವಾಗ ನೀವು ಎಲ್ಲ ಮೇಡಮ್ ನಮಗೆ ನಮ್ಮನ್ನು ಕುರಿತು ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ರಮ್ಯಾ ಮೇಡಮ್ ಅವರು ಮಾತಾಡ್ತಾರೆ. ಅವ್ರ ಮಾತುಗಳನ್ನ ನೀವೆಲ್ಲ ಕೇಳಿಸ್ಕೋಬೇಕು. ಈ ಕಡೆ ನೋಡಲಿ ಕುಶಾಲ್ ಮೇಡಮ್, ಮಕ್ಕಳನ್ನ ಕುರಿತು ಎರಡು ಮಾತುಗಳನ್ನ ಆಡ್ಬೇಕು ಅಂತ ಕೇಳ್ತಾರೆ.
ಎಲ್ರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ಮುಖ್ಯ ಶಿಕ್ಷಕರಾದ ನಾಗೂರ್ ಬಿ ಮೇಡಮ್ ಅವರಿಗೆ ಸ್ವಾಗತ.
ಹ್ಞೂ, ಆಗಲೇ ಮೊದಲೇ ರೆಡಿ ಮಾಡಿಬಿಟ್ಟಿದ್ವಿ ನಾವು, ಅವರೇ ಹೇಳ್ಕೊಟ್ಟಿದ್ದು.
Thank you madam.
ಎಲ್ಲರಿಗೂ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಮ ಮೊದಲನೇದಾಗಿ ನಮ್ಮ ಭಾಷೆ ನಮ್ಮ ಹೆಮ್ಮೆ.
ಏಯ್ ಕಿರಣ,
ಹಾಗಾಗಿ ಮಾತೃಭಾಷೆ ಕನ್ನಡ, ನಾವು ಕನ್ನಡ ನೆಲದಲ್ಲಿ ಇರೋವಂಥದ್ದಕ್ಕೆ ನಮಗೆ ಭಾಳ ಹೆಮ್ಮೆ ಆಗ್ತಾ ಇದೆ. ಆಮೇಲೆ ಕನ್ನಡ ಮೀಡಿಯಂನಲ್ಲೇ ಶಿಕ್ಷಣ ಮಾಡ್ತಿರೋದು ಇದ್ದಿದ್ದು ಹೆಮ್ಮೆಯ ವಿಷಯ. ಯಾಕಂದರೆ ತುಂಬ ಜನ ಮಾತೃಭಾಷೆಯಲ್ಲಿ ಎಷ್ಟೋ ಜನ ಕಲಿಯೋದಿಲ್ಲ. ಹಾಗಾಗಿ ಬೇರೆ ನೆಲಕ್ಕೆ ಹೋದ್ರೂ ಮಾತೃಭಾಷೆ ಮರ್ತು ಬಿಡ್ತಾರೆ.
ಏ ಏನ್ರ ಅಲ್ಲಿ ಮಾತು ಏನು
ಹಾಗಾಗಿ ಕನ್ನಡ ಕನ್ನಡದಲ್ಲಿ ವ್ಯ ಮಾತಾಡೋದು ಆಗಲಿ, ವ್ಯವಹರಿಸೋದಾಗಲಿ ಅಥವಾ ಕಲಿಯೋದಾಗಲಿ ಎಷ್ಟು ಮುಖ್ಯನೋ, ನಮ್ಮ ಸಂಸ್ಕೃತಿನ ಉಳಿಸ್ಕೊಂಡು ಮುಂದೆ ನಡ್ಸ್ಕೊಂಡು ಹೋಗೋದು ಅಷ್ಟೇ ಮುಖ್ಯ. ಎಲ್ಲರೂ ಭಾಳ ಚೆನ್ನಾಗಿ ರೆಡಿಯಾಗಿದ್ದೀರಿ. ಕನ್ ನಮ್ಮ ಕರ್ನಾಟಕ ರಾಜ್ಯ ಬಹು ಸಂಸ್ಕೃತಿಗಳ ನೆಲೆಬೀಡು. ಹಾಗಾಗಿ ಇವತ್ತು ಎಪ್ಪತ್ತನೇ ಮೈಸೂರು ರಾಜ್ಯದಿಂದ ಕರ್ನಾಟಕ ರಾಜ್ಯ ಅಸ್ತಿತ್ವಕ್ಕೆ ಬಂದು ಎಪ್ಪತ್ತು ವರ್ಷಗಳೇ ಕಳೆದಿವೆ. ಹಾಗಾಗಿ ಎಲ್ಲರಿಗೂ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಎಲ್ಲ ಒಳ್ಳೆಯದಾಗಲಿ. ಜೈ ಕನ್ನಡ.
ಎಪ್ಪತ್ತನೇ ವರ್ಷದ ಸ್ವಾತಂತ್ರ್ಯ. ಸಿರಿಗನ್ನಡಂ ಡೈಲಿ ಪ್ರಾಕ್ಟೀಸ್ ಹೋಗ್ತೀವಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೋರಾಗಿ ಹೇಳ್ಬೇಕು. ಡೈಲಿ ಹೋಗಿ ಪ್ರಾಕ್ಟೀಸ್ ತಗೊಂಬರ್ತೀರಪ್ಪ, ಮರ್ತೋಗ್ಬಿಡ್ತೀವಿ. ಅಲ್ಲೋದಾಗ ಮಾತ್ರ ಇವ್ರಿಗೆ ಬರುತ್ತೆ.
ಭಾರತ ಜನನಿಯ ತನುಜಾತೆ. ಶಂಕರನ.
ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ ಪಂಪನ ಕುರಿಪತಿ ಚನ್ನ ಕುಮಾರ ವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಡಿದ ನಾಡೆ ಡಂಕಣ ಜಕಣರ ನೆಚ್ಚಿನ ಬೀಡೆ ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಂಗಳ ಸೆಳೆಯುವ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸೀಕ ಜೈನ ಉದ್ಯಾನ ಜನಕನ ಹೋಲುವ ದೊರೆಗಳ ಧಾಮ ಗಾಯಕ ವೈಣಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ಗೇಹ ಕನ್ನಡ ತಾಯಿಯ ಮಕ್ಕಳ ದೇಹ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಅದೇನ್ರು ಕನ್ನಡವೇ ಸತ್ಯ.
ನಿಮ್ಮ C N twenty three news ಚಾನಲ್ನ ಸುದ್ದಿ ಇಷ್ಟವಾದರೆ ಪ್ರತಿಯೊಬ್ಬರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ ಒತ್ತಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.